Hi friends, welcome to Hruthvi Kannada volgs. ನಾನು ಶೋಭಾ. ನಾನು ಇವಾಗ ಟೀ ತಗೊಂಡು ಬಿಲ್ಡಿಂಗ್ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ಸಾನ್ವಿನೂ ಬರ್ತಾ ಇದ್ದಾರೆ. ಎಸ್ಕೋ ಮಾಸ್ಕ್ ಎಸ್ಕೋ. ಬಿಲ್ಡಿಂಗ್ ಹತ್ರ ಕೆಲಸ ನಡೀತಾ ಇತ್ತು. ಈ ಕಡೆ ನಮ್ಮ ಮಾವ ಸಾನ್ವಿ ಕುತ್ಕೊಂಡಿದ್ದಾರೆ ನೋಡಿ, ಹಾಯ್ ಮಾಡ್ತಿದ್ದಾಳೆ ನಮ್ಮ ಸಾನ್ವಿ. ಇಲ್ಲಿ ಮೇಲ್ಗಡೆನೂ ಕೆಲಸ ನಡೀತಾ ಇತ್ತು. ಇದಕ್ಕೆಲ್ಲ ಪೇಂಟ್ ಮಾಡ್ತಾ ಇದ್ದಾರೆ. ಇವಾಗ ಮನೆಗೆ ಬಂದ್ವಿ. ಇವಾಗ ಸಾನ್ವಿಗೆ ಇವತ್ತು ಓದಿಸಿಲ್ಲ, ಇವಾಗ ಓದಿಸ್ಬೇಕು ಅವಳಿಗೆ. ನಾನು ಬೆಳಿಗ್ಗೆ ತಿಂಡಿಗೆ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ಬೀಟ್ರೂಟ್ ಪಲ್ಯನ ಯಾವ ರೀತಿ ಮಾಡಿದೆ ಅನ್ನೋದನ್ನು ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬೀಟ್ರೂಟ್ ಪಲ್ಯ ಯಾವ ರೀತಿ ಮಾಡೋದು ಅನ್ನೋದು ನೋಡೋಣ. ಮೊದಲಿಗೆ ನಾನು ಬೀಟ್ರೂಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಶೇಂಗಾ ಬೀಜ, ತೆಂಗಿನಕಾಯಿ ತುರಿ ಮತ್ತು ಇದು ಒಗ್ಗರಣೆಗೆ ಕರಿಬೇವು ಒಂದು ಎಸಳು, ಜೀರಿಗೆ ಮತ್ತು ಕಡಲೆಬೇಳೆ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನು ಒಂದು ಪ್ಯಾನ್ ಇಟ್ಟು ಅದಕ್ಕೆ ಶೇಂಗಾ ಬೀಜ ಹಾಕ್ತೀನಿ. ಈ ಥರ ಶೇಂಗಾ ಬೀಜ ಹುರ್ಕೊಂಡ್ಮೇಲೆ ಆಫ್ ಮಾಡಿ ಪಕ್ಕಕ್ಕಿಟ್ಟು ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಕಟ್ ಮಾಡಿರೋವಂಥ ಬೀಟ್ರೋಟ್ನ ಹಾಕ್ತೀನಿ. ಇದನ್ನು ಬೇಯಿಸ್ದಲ್ಲೂ ಹಾಗೇನೂ ಮಾಡ್ಬೋದು ಒಗ್ಗರಣೆಲೆ. ನಾನು ಜಾಸ್ತಿ ಇದೇ ರೀತಿ ಮಾಡ್ತೀನಿ, ಸ್ವಲ್ಪ ಕಲರ್ ಹೋಗುತ್ತೆ ಅನ್ನೋದಕ್ಕಾಗಿ. ನೀವು ಯಾವ ರೀತಿ ಮಾಡ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ಇವಾಗ ಬೇಯಿಸೋಕ್ಕಿಟ್ಟಾಗ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಇವಾಗ ಶೇಂಗಾ ಬೀಜನ ಬ್ಲೈಂಡ್ ಮಾಡ್ಕೊಂಬರೋಣ. ನೋಡಿ, ಈ ಥರ ಜಾಸ್ತಿ ನುಣ್ಣಗೂ ಮಾಡಬಾರ್ದು ಶೇಂಗಾ ಬೀಜನ. ಬ್ಲೈಂಡು ಈ ಥರ ಬ್ಲೈಂಡ್ ಮಾಡೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ಇಲ್ಲಿ ಇದು ಬೀಟ್ರೂಟ್ ಬೆಂದಿದೆ, ಇದನ್ನು ನೀರು ಬಗ್ಗಿಸ್ಬಿಡೋಣ. ಈಗ ಒಗ್ಗರಣೆ ಹಾಕೋಣ. ನಾನಿಲ್ಲಿ ಈ ಸ್ಪೂನಲ್ಲಿ ಎರಡು ಸ್ಪೂನು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾವು ನಾನಿವಾಗ ಜೀರಿಗೆ ಮತ್ತು ಕಡಲೆಬೇಳೆ, ಒಂದು ಹೆಸರು ಕರಿಬೇವನ್ನ ಹೀಗೆ ಹಾಕ್ತೀನಿ. ಕರಿಬೇವು ಹಾಕಿದ್ಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಈಗ ಈರುಳ್ಳಿ ಹಾಕೋಣ.
ಈರುಳ್ಳಿ ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ. ಇವಾಗ ಸ್ವಲ್ಪ ಹಾಕಿದ ಮೇಲೆ ಆಮೇಲೆ ಬೀಟ್ರೂಟ್ ಹಾಕಿದ ಮೇಲೆ ಉಪ್ಪು ನೋಡ್ಕೊಂಬಿಟ್ಟು ಹಾಕ್ಕೋಬೋದಲ್ವ, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ. ಅದು ಬೇಗನೂ ಸಾಫ್ಟ್ ಆಗುತ್ತೆ ಈ ರೀತಿ ಉಪ್ಪು ಹಾಕೋದ್ರಿಂದ. ಇವಾಗ ನಾವು ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಡೋಣ. ಹೀಗೆ ನೋಡಿ ಇದಾಗಿದೆ. ಇವಾಗ ನಾನಿಲ್ಲಿ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಇದು ಫ್ರೈ ಆದಮೇಲೆ ನಾವು ಬೇಯಿಸಿರೋ ಅಂಥ ಬೀಟ್ರೋಟ್ನ ಹಾಕ್ಕೊಳ್ಳೋಣ. ಈಗ ಇವಾಗ ಸ್ಟವ್ ಆಫ್ ಮಾಡಿ ಕೆಳಗಿಟ್ಕೊಳ್ಳೋಣ. ನೋಡಿ, ಹೀಗೆ ನಾವು ಇದಕ್ಕೆ ಶೇಂಗಾ ಬೀಜದ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇವಾಗ ಆ್ಯಡ್ ಮಾಡೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಪುಡಿನ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಮ ಪಲ್ಯಕ್ಕೆ ಎಷ್ಟು ಬೇಕು ಅನ್ನೋದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇಲ್ಲಿ ನಾನು ಟೇಸ್ಟ್ ನೋಡ್ತಾ ಇದ್ದೀನಿ. ಟೇಸ್ಟು ಸೂಪರಾಗಿತ್ತು. ನೀವು ಒಮ್ಮೆ ಈ ರೀತಿ ಮಾಡಿ ನೋಡಿ, ಮಕ್ಳಿಗೂ ಇಷ್ಟ ಆಗುತ್ತೆ ಈ ಥರ ಮಾಡೋದ್ರಿಂದ. ಸೂಪರಾದ ಟೇಸ್ಟಿಯಾದ ಬೀಟ್ರೂಟ್ ಪಲ್ಯ ರೆಡಿ. ನೋಡಿರಲ್ವ ಫ್ರೆಂಡ್ಸ್, ನಾನು ಬೀಟ್ರೂಟ್ ಪಲ್ಯ ಯಾವ ರೀತಿ ಮಾಡಿದೆ ಅಂತ. ನಿಮಗೂ ಇಷ್ಟ ಆದರೆ ಮನೇಲೊಮ್ಮೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.